ನಮಸ್ತೆ ವೀಕ್ಷಕರೇ, prakrtiya sobagu YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಈ ವಿಡಿಯೋದಲ್ಲಿ ನನ್ನ ಮನೆಯ ತೋಟದಲ್ಲಿ ಮಳೆಗಾಲದಲ್ಲಿ ಬೆಳೆದಂತಹ ಒಂದು ಬೆಂಡೆಕಾಯಿ ಗಿಡವನ್ನು ನೀವು ಕಾಣುವಿರ. ನೋಡಿ, ಕೆಲ ಬುಡದಿಂದ ತುದಿಯವರೆಗೆ ಬಹಳಷ್ಟು ಬೆಂಡೆಕಾಯಿಗಳು ಆಗಿವೆ. ಗಿಡ ಕೂಡ ಬಹಳ ಸ್ಟ್ರಾಂಗ್ ಆಗಿ ಬೆಳೆದದ್ದು. ಮಳೆಗಾಲದಲ್ಲಿ ಪದಾರ್ಥ ಮಾಡಲು ಈ ರೀತಿಯ ಗಿಡಗಳು ಇದ್ದಂತಾದರೆ ನಮಗೆ ಸಹಕಾರಿಯಾಗುತ್ತದೆ. ಬಹಳ ರುಚಿಕರವಾದಂಥ ಹಸಿರು ಬಣ್ಣದ ಬೆಂಡೆಕಾಯಿ ಎಷ್ಟೊಂದು ಸೊಗಸಾಗಿ ಬೆಳೆದಿದೆ. ಸುಮಾರು ಒಂದು ಹೊತ್ತಿಗೆ ಪದಾರ್ಥ ಮಾಡುವಂಥ ಬೆಂಡೆಕಾಯಿ ಈ ಗಿಡದಲ್ಲಿ ಈಗಾಗಲೇ ಆಗಿವೆ. ಗಿಡ ಕೂಡ ಬಹಳ ಚೆನ್ನಾಗಿ ಬೆಳೆದಿದೆ. ಆತ್ಮೀಯರೇ, ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮಗದೊಂದು ವಿಡಿಯೋದಲ್ಲಿ ಮುಂದಿನ ದಿನಗಳಲ್ಲಿ ಕಾಣುವ.